ಇಲ್ಲಿ ಪಾತ್ರಧಾರಿಗಳು ಮಾತ್ರ ಮುಂದೆ ಬರ್ತಾರೆ. ಇದಕ್ಕೆ ಸೂತ್ರಧಾರಿಗಳು ಏನಿದ್ದಾರೆ ಅವರನ್ನ ಮಟ್ಟ ಹಾಕದೆ ಪಾತ್ರಧಾರಿಗಳ ಬಗ್ಗೆ ಚರ್ಚೆ ಮಾಡಿ ಏನು ಲಾಭ ಇಲ್ಲ ಅಂತ ಹೇಳಿ ಭಾವಿಸ್ತೇನೆ. ಇತ್ತೀಚೆಗೆ ನಡೆದಂತಹ 3 ಪ್ರಕರಣ ಏನಿದೆ, ಈ 3 ಪ್ರಕರಣಗಳ ಬೇಬಿಸುವಿಕೆ ಮತ್ತು ಪ್ರಕರಣದ ತನಿಖೆ ಮತ್ತು ಪ್ರಕರಣದಲ್ಲಿರ್ತಕ್ಕಂತಹ ಭಾಗಿಯಾದಂತಹ ಆ ಒಂದು ಆರೋಪಿಗಳೇನಿದ್ದಾರೆ ಅವರ ಬಂಧನದ ಬಗ್ಗೆ ಸಮಾಜದಲ್ಲಿ ವ್ಯತಿರಿಕ್ತವಾದಂತಹ ಅಭಿಪ್ರಾಯಗಳು ಬರ್ತಾ ಇದೆ. ಇಲ್ಲಿ ಸಮಾಜದಲ್ಲಿ ನಾವು ಸಮಾಜವನ್ನು ಮಾತ್ರ ನಾವು ಇಲ್ಲಿ ಬೊಟ್ಟು ಮಾಡ್ತಾ ಇದ್ದೇವೆ, ಸಮುದಾಯವನ್ನು ಮಾತ್ರ ಇಲ್ಲಿ ಬೊಟ್ಟು ಮಾಡ್ತಾ ಇದ್ದೇವೆ. ಇಲ್ಲಿ ಹಿಂದೂಗಳಾಗಿರ್ಲಿ ಮುಸಲ್ಮಾನರಾಗಿರ್ಲಿ, ಇದನ್ನ ನಾವು ಜನತೆಗೆ ಮಾತ್ರ ತಲೆಗೆ ಕಟ್ಟು ಹಾಕದೇನೆ ಇಲ್ಲಿ ಸಮಾಜ ಅಧಿಕಾರಿ ವರ್ಗದಲ್ಲೂ ಕೂಡ ಈ ರೀತಿಯ ಒಂದು ತಾರತಮ್ಯ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇದನ್ನು ಹೋಗಲಾಡಿಸಬೇಕು. ಇದರ ಹಿಂದೆ ಡ್ರಗ್ಸ್ ಮಾಫಿಯಾನು ಕೂಡ ಇದೆ. ಇಲ್ಲಿ ಎಲ್ಲೂ ಚರ್ಚೆಗೆ ಬರ್ತಾ ಇಲ್ಲ ಡ್ರಗ್ಸ್ ಮಾಫಿಯಾ. ಈಗ ಎರಡು ಪೊಲೀಸ್ ಅಧಿಕಾರಿಗಳನ್ನ ಸೇರಿದಂತೆ ಜಿಲ್ಲಾಧಿಕಾರಿಗಳನ್ನ ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳನ್ನು ಕೂಡ ನೀವು ಬದಲಾವಣೆ ಮಾಡಿದ್ದೀರಿ. ಬಹುಶಃ ನನಗೆ ಆತಂಕ ಇದೆ, ಡ್ರಗ್ಸಿನ ಬಗ್ಗೆ ಇಲ್ಲಿ ದಕ್ಷವಾಗಿ ಕಾರ್ಯನಿರ್ವಹಿಸಿದಂತಹ ಒಬ್ಬ ಅಧಿಕಾರಿಯನ್ನ ಯಾರು ಡ್ರಗ್ಸಿಗೆ ಮೂಲ ಕಾರಣ ಈ ಜಿಲ್ಲೆಗೆ ತಲುಪಿಸಲಿಕ್ಕೆ ಅಂತ ಹೇಳಿ ಕಂಡು ಹಿಡಿದು ಅವರನ್ನ ಬೆಂಗಳೂರಿಂದ ಮಂಗಳೂರಿಗೆ ತರುವ ಹೊತ್ತಿನಲ್ಲಿ ಮಂಗಳೂರಿನಲ್ಲಿದ್ದಂತಹ ಅಧಿಕಾರಿ ಬೆಂಗಳೂರಿಗೆ ಹೊರಟಿದ್ದಾರೆ. ಆ ರೀತಿ ಆಗಬಾರದು ಅನ್ನುವಂತಹ ಒಂದು ವಿನಂತಿ ಕೂಡ ಜಿಲ್ಲೆಯ ಜನತೆಯ ಪರವಾಗಿ ನಾನು ಹೇಳುವಂತದ್ದು. ಈ ರೀತಿಯ ಮತ್ತು ಇಲ್ಲಿ ಕೆಲವೊಂದು ಆತಂಕಗಳಿವೆ, ಕೆಲವೊಂದು ಅಪನಂಬಿಕೆಗಳಿವೆ. ಆ ಅಪನಂಬಿಕೆಗಳಿಗೆ ಕಾರಣಕರ್ತ ನಾವಾಗಬಾರದು. ಇಲ್ಲಿರುವಂತ ನಾವೇ ಒಂದು ಆತ್ಮಾವಲೋಕನ ಮಾಡೋಣ. ಯಾರಾದ್ರೂ ಒಬ್ಬ ನನ್ನ ಜಾತಿ ಅಲ್ಲದವ ಇಲ್ಲಿ ಮೃತಪಟ್ಟರೆ ಅದು ಒಂದು ಆಕ್ಸಿಡೆಂಟಲ್ ಡೆತ್ ಆದ್ರೆ ಅದು ಕೇಳುವವರು ಇರುವುದಿಲ್ಲ. ಅದೇ ಒಬ್ಬ ಮಾರಕಾಯುಧಗಳಿಂದ ಅದು ಬೇರೆ ಸಮಾಜದ ಅವ ಮಾಡಿದ್ರೆ ಅಲ್ಲಿ ಸಾವಿರಾರು ಜನ ಸೇರ್ತಾರೆ. ಈ ರೀತಿಯ ಚಿಂತನೆಗಳು ಇಲ್ಲಿಯ ಭಾವನೆಗಳು ಇಲ್ಲಿ ಮಾರ್ಪಾಡಾಗಬೇಕು. ಯಾವುದೇ ಒಂದು ಇನ್ಸಿಡೆಂಟ್ ಆದರೆ ಅದು ಜಾತಿಗೆ ಲೇಪನೆ ಹಾಕದೆ, ಬಹಳ ಮುಖ್ಯವಾಗಿ ನನ್ನ ಎಲ್ಲ ಮಿತ್ರರಿದ್ದಾರೆ, ಮಾಧ್ಯಮ ಮಿತ್ರರು, ವೈಭವೀಕರಣ ಬಂದ್ ಮಾಡಬೇಕು. ಇಂತಹ ಘಟನೆ ಆದ್ರೆ ನಾವು ಅದನ್ನ ವೈಭವೀಕರಿಸುವುದು ಬಿಟ್ಟು ಅದನ್ನ ಡಿಸ್ಪ್ಲೇ ಮಾಡದೇ ಇದ್ರೆ ಒಳ್ಳೇದು. ಇಲ್ಲಿ ಈ ಲೋಕದಲ್ಲಿ ಅಪರಾಧಗಳು ನಡೆಯದಂತಹ ಜಾಗ ಇಲ್ಲ. ಎಲ್ಲಾ ಜಿಲ್ಲೆಯಲ್ಲೂ ಎಲ್ಲಾ ನಗರದಲ್ಲೂ ಅಪರಾಧಗಳು ನಡೀತದೆ. ಆದರೆ ದಕ್ಷಿಣ ಕನ್ನಡದಲ್ಲಿ ಒಂದು ಅಪರಾಧ ನಡೆದರೆ ಅದನ್ನ ಇಲ್ಲಿರ್ತಕ್ಕಂಥ ಇಲಾಖೆ ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ನಾಯಕರು ಸರಿ ಮಾಡಬೇಕೇ ವಿನಃ ಅದನ್ನು ವೈಭವೀಕರಿಸುವಂತಹ ಮತ್ತು ಅದರ ತಪ್ಪು ಸಂದೇಶವನ್ನ ಇತರ ರಾಜ್ಯಗಳಿಗೆ, ದೇಶಗಳಿಗೆ ಹರಡುವಂತೆ ಮಾಡುವಂತಹ ಕೆಲಸಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ.
ಧನ್ಯವಾದ.